ಇವನು ನೋಡಿದರೆ ಅಷ್ಟ ದಿಕ್ಕುಗಳು ಡೀಲ್. ಇವನ ಒಪ್ಪದಿದ್ರೆ ಸಾಮ್ರಾಟ್ ಚಕ್ರವರ್ತಿ ಡೀಲ್.
ಅಥಣಿ ಪುರಸಭೆಯಲ್ಲಿ ಸಂತೆಕರ ಗುತ್ತಿಗೆ ಪಡೆದುಕೊಂಡ ಮುಲ್ಲಾ ಎಂಬಾತ ಹಪ್ತಾ ವಸೂಲಿ ಮಾಡ್ತಿದ್ದಾನಂತೆ. ಅಥಣಿ ಪಟ್ಟಣದಲ್ಲಿ ಬೀದಿ ವ್ಯಾಪಾರಸ್ಥರು ದಿನನಿತ್ಯ ಚಿಕ್ಕ ಪುಟ್ಟ ಉದ್ಯೋಗ ವ್ಯವಹಾರ ಮಾಡಿ ಜೀವನ ಸಾಗಿಸ್ತಾ ಇದ್ದು, ಸಂತೆಕಾರ ವಸೂಲಿಯ ಟೆಂಡರ್ ಹಿಡಿದ ಮುಲ್ಲಾ ಎಂಬ ವ್ಯಕ್ತಿ ಈತನು ಸರ್ಕಾರಿ ನಿಯಮಗಳ ಪ್ರಕಾರ ಐದರಿಂದ ಹತ್ತು ರೂಪಾಯಿ ಪಡೆಯುವ ನಿಯಮವಿದ್ದು, ಈತನು ನಿಯಮಗಳನ್ನು ಉಲ್ಲಂಘನೆ ಮಾಡಿಕೊಂಡು ಇಪ್ಪತ್ತರಿಂದ ನೂರು ರೂಪಾಯಿವರೆಗೆ ಬಡ ಬೀದಿ ವ್ಯಾಪಾರಸ್ಥರಿಂದ ಮನಸ್ಸಿಗೆ ಬಂದಂತೆ ಹಪ್ತಾ ವಸೂಲಿ ಮಾಡ್ತಾ ಇದ್ದು, ಅವರು ಕೊಡ್ಲಿಲ್ಲ ಅಂದ್ರೆ ಹಣ್ಣು ಹಂಪಲುಗಳನ್ನು ಮಾರುವ ಬೀದಿ ವ್ಯಾಪಾರಸ್ಥರು ಮತ್ತು ಹಲವಾರು ವಸ್ತುಗಳನ್ನು ಮಾರಾಟ ಮಾಡಲು ಬಂದವರಿಂದ ತನಗೆ ಮನಸ್ಸಿಗೆ ಬಂದಂತೆ ಸಂತೆ ಕರದ ಮೂಲವನ್ನು ಇಟ್ಟುಕೊಂಡು ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾ ಬೆಂಗಳೂರಿನ ಕಲಾಸಿಪಾಳ್ಯದ ರೌಡಿಗಳ ತರಹ ವರ್ತನೆ ಮಾಡುತ್ತಾ ಅವರ ಸಮಾ ಸಾಮಗ್ರಿಗಳನ್ನು ಕಸಿದುಕೊಳ್ಳುವುದು, ಅವರು ವ್ಯಾಪಾರ ನಡೆಸಲು ತಂದ ತಕ್ಕಡಿಗಳನ್ನು ಹೊತ್ತೊಯ್ಯುವುದು ಮತ್ತು ಬೀದಿಯಲ್ಲಿ ಅವರ ಸಾಮಗ್ರಿ ಚೆಲ್ಲಾಡುತ್ತಾ ನಾಶ ಮಾಡುವುದು ಸೇರಿದಂತೆ ದಿನನಿತ್ಯ ಬೀದಿ ಬದಿಯ ವ್ಯಾಪಾರಸ್ಥರಿಗೆ ತೊಂದರೆ ಕೊಡ್ತಾ ಇದ್ದು, ಇದನ್ನು ನೋಡಿಕೊಂಡಾಗ ಇದನ್ನು ನೋಡಿಕೊಂಡಾಗ ಇಂತಹ ಹರಾಮಿ ಮತ್ತು ಹರಾಮ್ಕೋರು ವರ್ತನೆಗಳನ್ನು ನೋಡಿಕೊಂಡು ಕೂಲಿ ಕಾರ್ಮಿಕರು, ಓ ದೇವರೇ, ನಮ್ಮ ಕಣ್ಣೀರು ಒರೆಸೋರು ಯಾರು, ನಮ್ಮ ಕೂಗು ಯಾರಿಗೂ ಕೇಳಿಸ್ತಾ ಇಲ್ವೇ ಅಂತ ತಮ್ಮ ಅಳಲನ್ನು ತೋಡಿಕೊಳ್ತಾ ಇದ್ದಾರೆ. ನಾವೇನು ಭಾರತೀಯರಲ್ಲವೋ ಅಥವಾ ಏನು Sri Lanka, America, Africa, Zimbabwe, South ಆಫ್ರಿಕಾಗಳಿಂದ ಬಂದಿದ್ದೆವು ಅನ್ನುತ್ತಾ ಪುರಸಭೆ ಅಧಿಕಾರಿಗಳಿಗೆ ಮತ್ತು ಈ ಮುಲ್ಲಾ ಎಂಬ ವ್ಯಕ್ತಿಗೆ ದಿನನಿತ್ಯ ಹಿಡಿ ಶಾಪವನ್ನು ಹಾಕ್ತಿದ್ದಾರೆ. ಇದನ್ನು ನೋಡಿಕೊಂಡು ಈಗಾಗಲೇ ನ್ಯಾಯವಾದಿ ಆಗಿರುವ ಶಶಿಕಾಂತ್ ಬಾಡ್ಗಿ ಅವರು ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳಿಗೆ ಈ ವಿಷಯದ ಕುರಿತು ದಾಖಲೆಗಳನ್ನು ಮತ್ತು ಟೆಂಡರ್ ಆಗಿರುವ ಮೊತ್ತದ ಮಾಹಿತಿ ಹಾಗೂ ಸಂತೆಕರ ವಸೂಲಿ ಎಷ್ಟು ಮಾಡಬಹುದು ಅನ್ನುವ ದಾಖಲೆಗಳ ಮೂಲಗಳನ್ನು ಪಡೆದುಕೊಂಡು ಇದನ್ನು ವಿಚಾರಣೆ ಮಾಡಿದಾಗ ಈ ಟೆಂಡರ್ ಇನ್ನೂ ಒಂದು ತಿಂಗಳು ಇರುತ್ತದೆ ಅಂತ ಅಧಿಕಾರಿಗಳು ಹೇಳ್ತಾರೆ. ಇದನ್ನು ನೋಡಿಕೊಂಡಾಗ ಜನರು ಕೊಟ್ಟಂತಹ ದುಡ್ಡಿಗೆ ಮರಳಿ ಕೊಡಬೇಕು ಅನ್ನುವ ಆದೇಶದ ಉಲ್ಲೇಖ ಇರುತ್ತದೆ. ಇದನ್ನು ಸಂಪೂರ್ಣ ನೋಡಿಕೊಂಡ್ರೂ ಕೂಡ ಈತ ಮಾಡ್ತಾ ಇರುವ ಹಲ್ಕಟ್ಗಿರಿ ಕೆಲಸಕ್ಕೆ ಈತನ ಗಿಂಬಳಕ್ಕೆ ಮುಖ್ಯಾಧಿಕಾರಿಗಳು ಕೂಡ ಶಾಮೀಲ್ ಆಗಿದ್ದಾರೇನೋ, ಹಾಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಶಾಮೀಲ್ ಆಗಿದ್ದಾರೇನೋ ಅನ್ನುವ ಒಂದು ಪ್ರಶ್ನೆ ಈಗ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಹಾಗೆಯೇ ಈ ಮುಲ್ಲಾನ ವರ್ತನೆ ನೋಡಿದಾಗ ಈತ ಹೇಳಿಕೊಳ್ಳುವ ಮಾತೇನೆಂದ್ರೆ, ಕೆಲವು ರಾಜಕಾರಣಿ ಮುಖಂಡರು ಮತ್ತು ಅಧಿಕಾರಿಗಳು ನಾನು ಹಾಕುವ ಬಿಸ್ಕೆಟ್ ತಿಂದ್ಕೊಂಡು ನಾ ಹೇಳಿದ್ರೇನೆ ಆಜ್ಞೆ ಅನ್ನುತ್ತಿದ್ದ ನಾ ಹೇಳಿದ್ದೇ ಆಜ್ಞೆ ಅನ್ನುತ್ತಿದ್ದಾನೆ. ಈ ವರ್ತನೆಯನ್ನ ನೋಡಿಕೊಂಡಾಗ ಇತ್ತೀಚಿನ ಸಮಯದಲ್ಲಿ ಕೆಲವು ಮೊಬೈಲ್ ಶೇರ್ ಚಾಟ್ಗಳಲ್ಲಿ ಬರುವ ನಾವು ಎಲ್ಲರಿಗೂ ಮರ್ಯಾದೆ ಕೊಡ್ತೇವೆ, ಆದರೆ ಕೂಲಿ ಕಾರ್ಮಿಕರಿಗೆ ಮರ್ಯಾದೆ ಕೊಡಲ್ಲ, ಯಾರಿಗೂ ಕೂಡ ಭಯ ಪಡಲ್ಲ ಅನ್ನುವ ಹಾಗೆ ಮತ್ತೊಂದು ಶೇರ್ ಚಾಟ್ನಲ್ಲಿ ನಾವು ನಡೆದುಕೊಂಡ ಆಜ್ಞೆಯ ಮೇಲೆ ನಡೆಯಬೇಕು, ಯಾರಪ್ಪನ ಆಜ್ಞೆ ಇದು, ನಮ್ಮ ಜೀವನ ನಾನು ಹೇಳಿದಂತೆ ನಡೆಯಬೇಕು ಅನ್ನುವ ಈ ನಾಲಾಯಕ ವ್ಯಕ್ತಿಗೆ ಸಾರ್ವಜನಿಕರು ನಿಂದಿಸ್ತಾ ಇದ್ದು ಆರೋಪಗಳನ್ನು ಕೂಡ ಮಾಡ್ತಿದ್ದಾರೆ. ಹಾಗೆ ಈತ ಜಾತಿ ನಿಂದನೆ ಕೂಡ ಮಾಡ್ತಿದ್ದಾನೆ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಎಂತೂ ದೊಡ್ಡ ದೊಡ್ಡ ಅಂಗಡಿ ಮಾಲೀಕರ ಮಾತನ್ನು ಕೇಳಿ ಅವರೆಷ್ಟು ಇರಬೇಕೋ, ಬೀದಿ ವ್ಯಾಪಾರಿಗಳು ನಾನು ಕೇಳಿದಷ್ಟು ಕೊಟ್ಟರೆ ಮಾತ್ರ ಇರಲು ಬಿಡುತ್ತೇನೆ ಅನ್ನುವ ಉಡಾಫಾಯಿ ಮಾತನ್ನ ಆಡ್ತಿದ್ದಾನೆ. ಇದೆಲ್ಲ ಏನೇ ಇರಲಿ, ಬೀದಿ ವ್ಯಾಪಾರಸ್ಥರ ಕೂಗು ಅಥಣಿ ಶಾಸಕರಿಗೆ ಕೇಳಿ ಬರ್ತಾ ಇದೆಯೋ ಇಲ್ಲವೋ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಅವರು ಹೆಚ್ಚಿನ ಅನುದಾನ ತರುವುದರಲ್ಲಿ ಬ್ಯುಸಿ ಇದ್ದಾರೋ ಅಥವಾ ಬಡ ಬೀದಿ ವ್ಯಾಪಾರಸ್ಥರ ರಕ್ಷಣೆಗೆ ಮುಂದಾಗ್ತಾರೋ ಅನ್ನುವುದು ಈಗ ಬೀದಿ ಬದಿ ವ್ಯಾಪಾರಸ್ಥರ ಮಾತಾಗಿದೆ. ಇದು ಜಾಲತಾಣಗಳಲ್ಲಿ ಬಂದಂಥ ಸಂದರ್ಭದಲ್ಲಿ ಹಾಗೆ ಯೂಟ್ಯೂಬ್ ಚಾನೆಲ್ಗಳಲ್ಲೂ ಕೂಡ ಬಂದಾಗ ಬಿಜೆಪಿ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರು ಸವದಿ ಅವರು ಅನುದಾನ ತರುವುದರಲ್ಲಿ ಬಿಜಿ ಇದ್ದಾರೆ, ಅವರಿಗೆ ಬೀದಿ ವ್ಯಾಪಾರಸ್ಥರ ಗೋಳು ಕೇಳಿ ಬರ್ತಾ ಇಲ್ಲ. ಹಾಗೆ ವಿರೋಧ ಪಕ್ಷದವರು ಮಾತನಾಡ್ತಿರುವಂತೆ ಸವದಿ ಅವರು ಮಂತ್ರಿ ಸ್ಥಾನ ಪಡೆಯಲು ಆಗದ ಕಾರಣಕ್ಕಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ತರುವುದರಲ್ಲಿ ಬಿಜಿ ಇದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಮೊದಲೇ ಅವರಿಗೆ ಮಂತ್ರಿ ಸ್ಥಾನ ಸಿಗೋದಿಲ್ಲ ಅನ್ನುವ ಮಾತುಗಳು ವಿರೋಧ ಪಕ್ಷದಲ್ಲಿ ಕೇಳಿ ಬರ್ತಾ ಇದ್ದು, ಇದರ ಮಧ್ಯಭಾಗದಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆ ಮತ್ತು ಬೀದಿ ವ್ಯಾಪಾರಸ್ಥರ ಅಳಲು ಅವರಿಗೆ ಕೇಳ್ತಾ ಇಲ್ಲ ಅಂತ ಜನರು ಮಾತನಾಡಿಕೊಳ್ತಿದ್ದಾರೆ.
ಈ ಸಂತೆ ಕರದ ಕುರಿತು ಈಗಾಗಲೇ ನಾವು ಡಿ ಸಿ ಅವರಿಗೆ ಮನವಿ ಮಾಡಿಕೊಂಡು ಪರಶುರಾಮ್ ನಂದೇಶ್ವರ ಅನ್ನುವ ವ್ಯಕ್ತಿ ಮೂಲಕ ಮನವಿ ಮಾಡಿಕೊಂಡಿದ್ದು, ಡಿ ಸಿ ಅವರು ಒಂದು ಎ ಸಿ ಅವರಿಗೆ ಒಂದು ಕಮಿಟಿ ಮಾಡಿ ಒಂದು ಆ ಆದಂತಹ ವ್ಯವಹಾರದ ಕುರಿತು ಟೆಂಡರ್ದಲ್ಲಿ ಪ್ರಕ್ರಿಯೆಯಲ್ಲಿ ಆದಂತಹ ವ್ಯವಹಾರದ ಕುರಿತು ತನಿಖೆ ಮಾಡಿ ಅದನ್ನ ವರದಿ ಸಲ್ಲಿಸಲಂತ ಡಿ ಸಿ ಅವರು ಎ ಸಿ ಅವ್ರಿಗೆ ಕೊಟ್ಟಿದಾರ. ಆದ್ರೆ ಈ ಆಡಳಿತ ಅಧಿಕಾರಿ ಎ ಸಿ ಅವ್ರು ಇದ್ದಾಗನೇ ಈ ರೀತಿ ಗೋಲ್ಮಾಲ್ ಮಾಡಿ ಸಂತೆ ಕರವನ್ನ ಟೆಂಡರ್ ಪ್ರಕ್ರಿಯೆ ಮಾಡಿದ್ರಿಂದ ಏನಾಗೈತೆ ಅಂದ್ರ ಅವರು ಒಂದು ಕಮಿಟಿ ಮಾಡಿ ಎನ್ಕ್ವೈರಿ ಮಾಡ್ಲಕ್ಕ ಹಿಂದೇಟ್ ಹಾಕಿದಾರ. ಆಲ್ರೆಡಿ ಒಂದು ಆರು ಏಳು ತಿಂಗಳಾತು ಈ ಕನಿ ಏನೈತಿ ಸಂತೆ ಕರದ ಏನೈತಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಆದಂತ ಅವ್ಯವಹಾರದ ಕುರಿತು ನಮಗ್ ಮಾಹಿತಿ ಕೊಡ್ರಿ ಅಂತೇಳಿ ಡಿ ಸಿ ಅವ್ರು ಹೇಳಿದಾರ. ಆದ್ರೆ ಏನ್ ಮಾಡಿದಾರ ಅಂದ್ರ ಎ ಸಿ ಅವರು ಅದನ್ನ ಯಾವುದೇ ರೀತಿ ಅದಕ್ಕ ಕ್ರಮ ತೆಗೆದುಕೊಳ್ಳಲಿಲ್ಲ. ಆದ್ರೂ ಮತ್ತ ಅವ್ರು ಮತ್ತೊಂದು ನೆನಪಿನ ಓಲೆ ಅಂತ ಹೇಳಿ ಮತ್ತು ಡಿ ಸಿ ಅವ್ರ ಒಂಬತ್ತನೇ ತಿಂಗಳದಾಗ ಕೊಟ್ಟರ. ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಎ ಸಿ ಅವ್ರ ಮೇಲೆ ಮತ್ತು ಚೀಫ್ ಆಫೀಸರ್ ಮೇಲೆ ಮತ್ತು ಈ ಸಂತೆ ಕರ ವಸೂಲಿ ಮಾಡೋದು ಫಾರೂಕ್ ಮುಲ್ಲಾ ಅವ್ರ ಮೇಲೆ ಶೀಘ್ರದಲ್ಲಿ ಕ್ರಮ ಕೈಗೊಳ್ಬೇಕಂತ ನನ್ನ ವಿನಂತಿ.
ಅಥಣಿ ಪಟ್ಟಣದಾಗ ನೀವು ಬೀದಿ ಕಾರ್ಮಿಕರ ಅಧ್ಯಕ್ಷರಂತ ನಮ್ಗೆ ಕೇಳಿ ಬಂದೈತಿ. ಅದೇ ರೀತಿ ಅಥಣಿ ಪುರಸಭೆ ಟೆಂಡರ್ ಹಾಕಿದಂತ ಮುಲ್ಲಾ ಅವರು ಏನು ಜಕಾತಿಯನ್ನ ಹರ್ಕೋತಾರೆ ಇಲ್ಲಿ. ಅವ್ರ ಜಕಾತಿ ಕೂಲಿ ಕಾರ್ಮಿಕರ ಹತ್ರ ರೂಪಾಯಿ ಹತ್ತು ಹತ್ತು ರೂಪಾಯಿ ಮತ್ತು ಇಪ್ಪತ್ತು ರೂಪಾಯಿನೂ ನಿಲ್ಸ್ಕೋತಾರ ಅಂತ ಹೇಳ್ತಿದ್ದಾರ. ಅದಕ್ಕೆ ನೀವೇನ್ ಹೇಳ್ತೀರಿ ಅಧ್ಯಕ್ಷರಾಗಿ?
ಈಗ ಪ್ರಥಮವಾಗಿ ನಿಮಗೆ ಹೇಳ್ಬೇಕಂದ್ರೆ ನಾವು ಈ ಮಾತನ್ನು ಫಾರೂಕ್ ಮುಲ್ಲಾ ಅವರೇ ಗಮನಕ್ಕೆ ತಂದಿದ್ದೀವಿ.
ಹಾ.
ಜಕಾತಿ ನೀವು ವಸೂಲಿ ಮಾಡಕ್ ಯಾರಿಗೆ ಹಚ್ಚಿರಲ್ಲ, ಅವರು ವ್ಯರ್ಥ ಆಗಿ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಈ ತರ ಜಕಾತಿ ವಸೂಲಿ ಮಾಡ್ತಾರು. ನೀವು ಗುತ್ತಿಗೆ ಗುತ್ತಿಗೆದಾರದಿರಿ ನೀವು, ಇದ್ರ ಬಗ್ಗೆ ನೀವು ಗಮನ ಕೂಡ ತಂದಾಗ ಅವರು ಅವ್ರಿಗೆ ಕರೆದುಕೊಂಡು ಕರೆದು ಜಕಾತಿ ಹತ್ತು ರೂಪಾಯಿ ತಗೋಬೇಕಂತ ಅವ್ರಿಗೆ ಸೂಚನೆಯನ್ನು ಮಾಡಿದ್ದಾರೆ.
ಹಾ. ಹ್ಮ್.
ಹತ್ತು ರೂಪಾಯಿ ತಗೋಬೇಕಂತ ಜಕಾತಿ ಹತ್ತು ರೂಪಾಯಿ ತಗೋಬೇಕಂತ.
ಜಕಾತಿ ಎಟ್ಟೈತ್ರಿ?
ಹತ್ತು ರೂಪಾಯಿ ಜಕಾತಿ ಎಟ್ಟೈತೆ ಅಂದ್ರೊಳಗೆ ಪುರಸಭೆದವರಾಗಲಿ ಗುತ್ತಿಗೆದಾರರಾಗಲಿ ಇನ್ನ ತನ ಒಂದು ಬೋರ್ಡ್ ಹಾಕಿಲ್ಲ, ಒಂದು ಲಿಸ್ಟ್ ಅನ್ನು ನಮ್ ಕೈಗೆ ಕೊಟ್ಟಿಲ್ಲ.
ಹಾ. ಹಾ.
ಇದರಿಂದ ಬೀದಿ ವ್ಯಾಪಾರಸ್ಥರಿಗೆ ಸಮಸ್ಯೆ ಆಗುದೇನ್ರಿ, ಪ- ಪ್ರಥಮವಾಗಿ ಪೈಲ ಅವರು ಚೀಟಿ ಅಂತೂ ಕೊಡಂಗಿಲ್ಲ ನಮ್ಮ ವ್ಯಾಪಾರಸ್ಥರಿಗೆ.
ಹಾ. ಹ್ಮ್.
ಅವ್ರ ಒಂದೊಂದು ಬುಟ್ಟಿಗೆ ಹತ್ತು ರೂಪಾಯಿ ತಗೋತಾರ ಅವ್ರು.
ಹಾ.
ಎರಡು ಬುಟ್ಟಿ ಹಚ್ಚರ ಬಿ ಅದಕ್ಕೂ ಹತ್ತು ರೂಪಾಯಿ, ಅದಕ್ಕೂ ಹತ್ತು ರೂಪಾಯಿ, ಒಟ್ಟಾಗಿ ಇಪ್ಪತ್ತು ರೂಪಾಯಿ. ನಾಲ್ಕು ಬುಟ್ಟಿ ಹಚ್ಚರ ಬಿ ನಲವತ್ತು ರೂಪಾಯಿ ತಗೋತಾರೆ.
ಹಾ.
ಇಲ್ಲಿ ಇದು ನಾ ಇಪ್ಪತ್ನಾಲ್ಕು ಇಪ್ಪತ್ತೈದು ಟೆಂಡರ್ ಆದ ನಂತರ ವ್ಯಾಪಾರಸ್ಥರಿಗೆ ಬಹಳ ಸಮಸ್ಯೆ ಆಗೈತಿ.
ಹ್ಮ್.
ಅದಾದ ನಂತರ ಈಗಾಗಲೇ ನಾವು ಒಂದು ಕಮಿಟಿಯನ್ನು ಮಾಡಿ ಅದ ನಮ್ಮ ಎಲ್ಲ ವ್ಯಾಪಾರ ಸಹಕಾರದಿಂದ ಅವರು ನನಗೆ ಅಧ್ಯಕ್ಷರನ್ನು ಆಯ್ಕೆ ಮಾಡಿದಾಗ ಪ್ರಥಮವಾಗಿ ನಾವು ಜಕಾತಿಯ ಬಗ್ಗೆ ಧ್ವನಿ ಎತ್ತಿದೆವು.
ಹಾ.
ಈ ಜಕಾತಿ ನೀವು ವಸೂಲಿ ಮಾಡಾಕತ್ತೀರಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಜಕಾತಿ ತಗೋತಾರೆ. ಈ ತರ ಮಾಡಬೇಡ ತಂದಾಗ ನಮಗೆ ಅವ್ರು ಸಹಕಾರ ಮಾಡಿ, ಇಲ್ಲ ನಮ್ಮ ನಿಮ್ಮ ವ್ಯಾಪಾರಸ್ಥರಿಗೆ ನಾವು ಹತ್ತು ರೂಪಾಯಿ ಜಕಾತಿ ವಸೂಲಿ ಮಾಡ್ತದ, ಹತ್ತು ರೂಪಾಯಿ ಜಕಾತಿ ಇನ್ನೂ ತನ ಕುಡ್ಕೋತ ತಗೋತಾ ಬಂದಾರ ಅವ್ರು.
ಹ್ಮ್. ಹಾ.
ಆದ್ರೆ ಸಮಸ್ಯೆ ಏನಾಗೈತ್ರಿ, ಚೀಟಿ ಅಂತೂ ಕೊಡಂಗಿಲ್ಲ.
ಹ್ಮ್.
ಈಗ ಎರಡ್ ಸಲ ಈಗ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಈಗ ಪುರಸಭೆಯಲ್ಲಿ ಟೆಂಡರ್ ಕರೆದಿದ್ದಾರೆ. ಅದರಲ್ಲಿ ನಾವು ಧ್ವನಿ ಎತ್ತಿದೆವು, ಅದರಲ್ಲಿ ನಾವು ಮಾತಾಡಿದೆವು. ಆದಷ್ಟು ನೀವು ಆ ಟೆಂಡರ್ನು ಕಮ್ಮಿ ಟೆಂಡರ್ ಒದರ್ರಿ, ಕಮ್ಮಿ ಟೆಂಡರ್ ನೀವು ಒದರಂದ್ರ ಅವ್ರು ಕಮ್ಮಿ ಟೆಂಡರ್ ಒದರ್ ನಮ್ಮ ವ್ಯಾಪಾರಸ್ಥರ ಕಡೆಯಿಂದ ಜಕಾತಿ ಬಿ ಕಮ್ಮಿ ವಸೂಲಿ ಮಾಡ್ತಾರ.
ಹ್ಮ್.
ನೀವು ಹೆಚ್ಚು ಟೆಂಡರ್ ಒದರಂದ್ರ ಅವ್ರು ರೊಕ್ಕ ಭರ್ಪಾಯಿ ಮಾಡೋ ಸಂಬಂಧ ಪುರಸಭೆಗೆ ರೊಕ್ಕ ಜಮಾ ಆಗ್ತಾವ.
ಹ್ಮ್.
ಖರೆ ರೊಕ್ಕ ಭರ್ಪಾಯಿ ಮಾಡೋ ಸಂಬಂಧ ಇವರು ಜಕಾತಿ ಹೆಚ್ಚು ವಸೂಲಿ ಮಾಡ್ತಾರ. ಅದನ್ನ ನಾವು ಮನವಿ ಈಗಾಗಲೇ ಕೊಟ್ಟಿದ್ದೀವಿ. ಈಗ ಯಾರ್ದ ಟೆಂಡರ್ ಕರ್ದಾರು, ಖರೆ ಯಾರ್ದ ಟೆಂಡರ್ ಕರೆದಾಗ ಟೆಂಡರ್ ರದ್ದಾಗಿ ಟೆಂಡರ್ ಮತ್ತೆ ಮುಂದೆ ಕರಿತೀವತ್ತ ಪುರಸಭೆ ಅಧಿಕಾರಿಗಳಿಂದ ಸೂಚನೆಯನ್ನು ಬಂದಿದ್ದೆ. ಈಗ ಮುಂದಿನ ದಿನಮಾನ ನೋಡೋಣ, ಇದೇ ತರ ಆಗ್ತಿತ್ತು ಏನಿಲ್ಲ. ಇದೇ ತರ ಆಗೋದ್ ಕೂತಂದ್ರ ನಾವು ಎಲ್ಲ ವ್ಯಾಪಾರಸ್ಥರಿಂದ ನಾವು ಹೋರಾಟವನ್ನು ಮಾಡ್ತೇವೆ.
ತಮ್ಮ ಹೆಸರು?
ನಮ್ಮ ಮನ್ಸೂರಲ್ಲಿ ಬಾಗವಾನ್.
ನಿಮ್ ಕೂಲಿ ಕಾರ್ಮಿಕರಿಗೆ ಆ ಮುಲ್ಲಾ ಅವರು ಕೊಡ್ಲಿಕ್ಕಂದ್ರ ಅವ್ರು ಇಟ್ಟಂತ ಆಭರಣಗಳು ಎಲ್ಲ ಒಯ್ತಾರಂತ ಹೇಳ್ತಾರಲ್ರಿ ಸಾಮಾನ.
ಈ ಒಂದ್ಸಲ ಸಮಸ್ಯೆ ಏನಾಗೈತ್ರಿ, ಅವ್ರು ಜಕಾತಿ ವಸೂಲಿ ಮಾಡೋರು ಮುಂಜಾನೆ ಬಂದಿರ್ತಾರ.
ಹಾಂ
ನಮ್ಮ ವ್ಯಾಪಾರಸ್ಥರಿಂದ ಒಂದು ಮಿಸ್ಟೇಕ್ಗಳು ಆಗ್ತಾವ, ಎಲ್ಲ ಒಂದ್ ಕಡೆಯಿಂದ ತಪ್ಪತ್ ನಾ ಹೇಳಂಗಿಲ್ಲ.
ಹಾಂ
ಒಂದ್ ತಪ್ಪುಗಳು ಏನಾಗ್ತಾವ್ರಿ, ಮುಂಜಾನೆ ಬಂದ ವ್ಯಾಪಾರಸ್ಥರ ಅವ್ರಿಗೆ ಜಕಾತಿ ವಸೂಲಿ ಮಾಡಕ್ ಬಂದಾಗ ಅವ್ರಿಗೆ ಹೇಳ್ತಾರೆ, ನೀವು ಬಂದಾರ ಬರ್ರಿ, ಈಗ ನಾ ಬುನ್ಗಿ ಆಗಿಲ್ಲ, ಆಮೇಲೆ ಬರ್ತಾನೆ. ಅವ್ರು ಮಧ್ಯಾಹ್ನ ಬರುತ್ತಾನಂದ್ರ ಅವ್ರು ವ್ಯಾಪಾರ ಎಲ್ಲ ಮುಗಿಸ್ಕೊಂಡು ಹೋಗಿರ್ತಾರೆ.
ಹಾಂ ರೀ
ಆ ಕಾರಣಕ್ಕಾಗಿ ಅವ್ರು ಜಕಾತಿ ವಸೂಲಿ ಮಾಡೋರು ಏನ್ ಮಾಡ್ತಾರ್ರಿ, ನೀವು ಬಾಜುನಾರು ಇಸದ್ ಕೊಡ್ರಿ, ಇಲ್ಕಂದ್ರೆ ನಿಮ್ ಕಡೆ ಎಲ್ಲ ತೀರ್ತಾವ, ನೀವು ವ್ಯಾಪಾರ ಮ್ಯಾಗ ಯಾಕೆ ನೀವು ಡಿಪೆಂಡ್ ಆಗಿರ್ತದ ಅವ್ರು ಆ ಥರ ಮಾಡ್ತಾರ ಅವರು. ಇದರಲ್ಲಿ ನಾನು ಥೋಡೆ ಮಿಸ್ಟೇಕ್ ನಮ್ಮ ವ್ಯಾಪಾರಸ್ಥರ ಬಿಡಿದೈತಿ. ಮುಂಜಾನೆ ಬಂದ್ರು ಅವ್ರು ಜಕಾತಿ ಅವ್ರು ಕೊಟ್ರಂದ್ರೆ ಅವ್ರು ಹೋಗ್ಬಿಡ್ತಾರೆ, ಅವ್ರ ಜಕಾತಿ ಅವ್ರು ಕೊಡಂಗಿಲ್ಲ.
ಹಾಂ ರೀ.
ಆಮ್ಯಾಗ ಬರ್ರಿ, ಮಧ್ಯಾಹ್ನ ಬರ್ರಿ, ಸಂಜೆಗೆ ಬರ್ರಿ.
ಮತ್ತು ಅವ್ರು ಚೀಟಿ ಕೊಡ್ಬೇಕಲ್ರಿ, ಜಗತ್ತವ್ರು ಕೊಡ್ತಾರ ಚೀಟಿ ಕೊಡ್ಬೇಕಲ್ರಿ.
ಅವ್ರ ಚೀಟಿ ಇಡಬೇಕಾಗಿತ್ತು. ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಸ್ವಿಯಲ್ಲಿ ಫಾರೂಕ್ ಬೈ ಟೆಂಡರ್ ತಗೊಂಡಾರೆ. ಅವ್ರ ಚೀಟಿ ಚೀಟಿಯನ್ನು ಇಟ್ಟಿಲ್ಲ.
ಹಾಂ
ಈ ಮಾತನ್ನು ಅವ್ರ ಗಮನಕ್ಕೆ ನಾವು ಇಟ್ಟಿದ್ದೀವಿ.
ಹಾಂ ರೀ.
ಈಗ ಅವ್ರು ಅಂದಾರು, ಈಗ ಮಾರ್ಚ್ ಒಂದ್ ತಿಂಗಳೈತಿ, ಈಗ ಏಪ್ರಿಲ್ದಿಂದ ಹೊಸ ಟೆಂಡರ್ ನಮಗ ಆದ್ಮೇಲೆ ನಾವು ಫಸ್ಟ್ ಫಸ್ಟ್ ತೆಗ್ದ
ಹಾಂ
ಇದ ಟೆಂಡರ್ ಮುಗ್ದತ್ರಿ ಸಾಹೇಬ್ರ, ಕಾರಣ ಎಬ್ಬಿಸ್ಲತ್ತಾರ.
ಅದ ಮಾಡ್ತೀವಿ, ಫಸ್ಟ್ ತೆಗ್ದ ಅದ ಮಾಡ್ತಾ ಅವ್ರು ಹೇಳ್ಯಾರ, ನಮಗೆ ಚೀಟಿ ಮಾಡ್ತೀವಿ ಅಂತ ಹೇಳ್ತಾರೆ.
ಇದ ಟೆಂಡರ್ ಮುಗ್ದತ್ರಿ, ಮುಗ್ದು ಐದ್ ತಿಂಗಳಾಯ್ತ
ಹಾಂ ಹಾಂ
ಏಪ್ರಿಲ್ ಒಂದರ ಮಾಮ ಟೆಂಡರ್
ಏನ್ರಿ?
ಹ್ಞೂ
ಐದ್ ತಿಂಗಳಾಯ್ತ್ರಿ ಮುಗುದ.
ಹಾಂ
ಏನ್ರಿ ಇದು ಟೆಂಡರ್ ಮುಗ್ದ ಐದ್ ತಿಂಗಳಾಗೈತ್ರಿ. ಐದ್ ತಿಂಗಳಾದ್ರೂ ಇದು ಡಬ್ಬಳಕೆ ಹಾಕ್ಯಂದ್ ರೊಕ್ಕ ಎಬ್ಬಿಸ್ಲತ್ತಾರ.
ಮುಲ್ಲಾ ಅವರು.
ಹಾ
ಓಕೆ, ಇದು ಇದು ಟೆಂಡರ್ ಹಿಡ್ದವ್ರು ಮುಲ್ಲಾ ಅವರು, ಮುಲ್ಲಾ ಅವರು ಜಕಾತಿ ಮಾಡ್ತಾರೆ ಇಲ್ಲಿ.
ಮೂಲ ಹಾ.
ಓಕೆ, ಎಷ್ಟು ವರ್ಷದಿಂದ ಮಾಡ್ತೀರಿ ಇಲ್ಲಿ ಹೂವಿನ ವ್ಯಾಪಾರ ನೀವು? ಎಷ್ಟು ವರ್ಷದಿಂದ?
ಹತ್ತು ವರ್ಷ ರೀ, ಹತ್ತು ವರ್ಷ.
ಹತ್ತು ವರ್ಷ ಆಯ್ತಾ? ಆ ಜಕಾತಿ ಎಟ್ಟಿಸ್ಕೋತಾರೆ ನಿಮ್ಮ ಹತ್ರ?
ಡೈಲಿ ಇಪ್ಪತ್ತು ರೀ, ಅಮಾಸಿಗೆ ಮೂವತ್ತು.
ಡೈಲಿ ಇಪ್ಪತ್ತು ರೀ, ಅಮಾಸಿಗೆ ಮೂವತ್ತು.
ಮೂವತ್ತು ರೂಪಾಯಿ.
ನೀವು ಚೀಟಿ ಕೇಳ್ತೀರಿ?
ಚೀಟಿನ ಕೊಡಂಗಿಲ್ಲ ರೀ ಅವ್ರು.
ಚೀಟಿ ಕೊಡಂಗಿಲ್ಲ. ಯಾಕೆ ನೀವು ಕೇಳ್ಬೇಕಾಗಿತ್ತಲ್ಲ, ಯಾಕ್ರಿ ಸರ್ ನೀವು ಚೀಟಿ ಕೊಡಂಗಿಲ್ಲ ತಂದು?
ಕೇಳಿದ್ರೆ ಡೈಲಿ ನಾವು ಬರ್ತೀವಿ ಅಂತ ಹೇಳ್ತಾರೆ ಅವ್ರು.
ಡೈಲಿ ಬರ್ತೀವಿ ಅಂತ ಹೇಳ್ತಾರ.
ಹಾಂ,
ಆದ್ರೆ ನೀವು ಕೇಳ್ಬೇಕಲ್ರಿ, ಚೀಟಿ ಯಾಕೆ ಕೊಡಂಗಿಲ್ಲ, ನಾವು ವ್ಯಾಪಾರ ಮಾಡ್ತಿರ್ತೀವಿ, ಜಕಾತಿ ಕೊಡ್ತೀವಿ, ಬೇರೆದವ್ರು ಬಂದು ಎಲ್ಲರೇ ನಾವ ಜಕಾತಿ ಇರೋರ್ ಮತ್ತೆ ಬೇರೆದವ್ರು ಬಂದ್ರೆ ಅವ್ರಿಗೆ ನಾವು ಚೀಟಿ ತೋರ್ಸ್ಲಾಕ್ ಬೇಕು ಅಂತಂದು ಕೇಳ್ಬೇಕಲ್ರಿ ನೀವು.
ಬ್ಯಾರೆದವ್ರು ಯಾರು ಬರಂಗಿಲ್ಲ. ಬ್ಯಾರೆದವ್ರು ಬಂದ್ರೆ ನಮ್ಮ ಹೆಸರು ಹೇಳಂತಾರೆ ಅವ್ರು.
ಅವ್ರ ಹೆಸರು ಹೇಳಂತಾರ. ಎಷ್ಟು ವರ್ಷದಿಂದ ನಿಮ್ಮ ಹತ್ತಿಕಿಂದ ರೊಕ್ಕ ಇಸ್ಕೊಂಡ್ ಹೊಂಟಾರಿ? ಮೂವತ್ತು ರೂಪಾಯ್ದಂಗ ಏನ್ ಇಪ್ಪತ್ತು ರೂಪಾಯ್ದಂಗ್ರಿ?
ಡೈಲಿ ಇಪ್ಪತ್ತು ರೂಪಾಯಿ ರೀ, ಅಮಾಸಿಗೆ ಮೂವತ್ತು ರೂಪಾಯಿ.
ಎಷ್ಟು ವರ್ಷದಿಂದ ಇಸ್ಕೋತಾರ್ರಿ ಇದನ್ನ?
ಈಗ ನಾಲ್ಕೈದು ವರ್ಷ ಆತ್ರಿ ಹಿಂಗೆ ಮಾಡಕ್ಕೆ.
ನಾಲ್ಕೈದು ವರ್ಷ ಆತು ಇದೇ ರೀತಿ ಮಾಡ್ಲಾತ್ತಾರ. ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರ್ರಿ?
ಬುಟ್ಟಿ ತೊಗೊಂಡು ಹೋಗ್ತಾರೆ, ಮತ್ತೇನು ಮಾಡ್ತಾರೆ?
ಬುಟ್ಟಿ ತಂದು ಹೋಗ್ತಾರ್ರಿ,
ತೊಗೊಂಡು ಹೋಗಿಲ್ರಿ, ತೊಗೊಂಡು ಹೋಗ್ತೀನಿ, ಇಲ್ಲಾಂದ್ರೆ ಅವ್ರು ಜಗಳ ಮಾಡಕ್ಕೆ ಬರ್ತಾರೆ.
ಜಗಳ ಮಾಡ್ಲಾಕ್ ಬರ್ತಾರ್ರಿ.
ಹೋತಾರ ನಮ್ದು ಬುಟ್ಟಿದ ಬಾರಿದ ತೋತಾರ ಬೀಳ್ತಾರ್ರಿಪ್ಪ. ಎಲ್ಲಿ ಕೊಡ್ಬೇಕ್ರಿ ನಾವು ಹೇಳ್ರಿ ನೋಡುನು.
ಒಂದ ನಿಮಿಷ ಕೇಳ್ತೇನೆ ರೀ. ಅವ್ರು ಔಷಧ ಯಾರ್ಯಾರು ತಗೋತಾರ ರೊಕ್ಕ ರೀ?
ಹಾ, ಹತ್ತು ರೂಪಾಯಿ ಕೇಳ್ತಾರ್ರಿಪ್ಪ.
ಹತ್ತು ರೂಪಾಯಿ.
ಹ್ಞೂ, ಹತ್ತು ರೂಪಾಯಿ ಕೇಳ್ತಾರ ನಮ್ಗೆ. ನಾವ್ ಎಲ್ಲಿ ಕೊಡ್ಬೇಕು?
ಯಾಕೆ ನೀವು ಚೀಟಿ ಕೊಡ್ತಾರ್ರಿ ಅವ್ರು?
ಹಾ, ಎಲ್ಲಿ ಚೀಟಿ ಕೊಡ್ತಾರ? ಹಂಗ ಹೋಗ್ಬಿಡ್ತಾರ ಚೀಟಿ ಇಲ್ದ.
ಚೀಟಿ ಕೊಡಂಗಿಲ್ರಿ.
ಕೊಡಂಗಿಲ್ರಿ ಅವ್ರು.
ನೀವು ಕೇಳ್ಬೇಕ್ರಿ, ಚೀಟಿ ಯಾಕೆ ಕೊಡಲ್ಲ ಅಂತ.
ಏ, ನಾವ್ ಹಗಲ್ ಬರ್ತೇವ ಅಂತಾರ್ರಿಪ್ಪ.
ಹಗಲೆಲ್ಲ ಬರ್ತಾನಂತಂದ.
ಹಾ, ಹಗಲೆಲ್ಲ ಬರ್ತೇವ ಅಂತಾರ. ಕುಡ್ಲಿಕ್ಕರಿ ಬಾರಿಗೆ ಹೋಗ್ಬಿಡ್ತಾರ, ಬಾರಿಗೆ ಹೋಗ್ಬಿಡ್ತಾರ ನಮ್ದು.
ಕೊಡ್ಲಿಕ್ಕಂದ್ರಿ ನಿಮ್ ಬಾರ್ಗಿ ಒಯ್ತಾರ್ರಿ.
ಹಾ, ಓದ್ತಾರ್ರಿ.
ಏ ಅಂಜಿ ಬರಂಗಿಲ್ರಿ ಇವ್ರ.
ಜಕಾತಿ ಎಟ್ ಇಸ್ಕೋತಾರ ತಾಯಿ ಇಲ್ಲಿ?
ಹತ್ತು ರೂಪಾಯಿ ತಗೋತಾರ ಸರ್.
ಹತ್ತು ರೂಪಾಯಿ. ಚೀಟಿ ಕೇಳ್ತೀರಿ ನೀವು?
ಚೀಟಿ ಕೇಳಿ ಚೀಟಿ ಕೊಡೋದಿಲ್ರಿ ಅವ್ರು.
ಚೀಟಿ ಕೊಡುದಿಲ್ರಿ.
ಹಾ, ಕೈಯಾಗ ಕಸ್ಬರ್ ಕೈ ಹಸ್ಕೊಂಡ್ ಹೋಗುದ್ರಿ. ಅವೇ ಒಂದ್ ನಿಮಿಷ ಚಂದ ಮಾತಾಡಂಗಿಲ್ರಿ.
ಏನ್ ಮಾಡ್ತಾರ್ರಿ? ಏನ್ ಮಾಡ್ತಾರ್ರಿ?
ಕಸ್ಬರಿಗೆ ಒಯ್ತಾರ್ರಿ.
ಕಸ್ಬರಿಗೆ ಒಯ್ತಾರ್ರಿ,
ಹಾ, ಮನಿದ ದುಡ್ಡು ತರ್ಬೇಕಂತ ಹೇಳ್ತಾರ ನಮಗ್.
ಮನಿನ್ ದುಡ್ಡು ತರ್ಬೇಕಂತ.
ಹಾ, ಇಲ್ಲಿ ಹೋಗ್ಲಿಕ್ಕೆ ಮನಿ ದುಡ್ಡು.
ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತೀರಿ ಇಲ್ಲಿ ಸರ್ಕಲ್ ಮೇಲೆ ನೀವು?
ಬಾಜು ಸತ್ ಎದ್ದು ಇಪ್ಪತ್ತು ವರ್ಷ ಮ್ಯಾಲ ಆತ್ರಿ ಈಗ. ಮಕ್ಕಳ ಮೂವತ್ ಮೂವತ್ ವರ್ಷ ಅದ್ರ ನಮ್ಗೆ.
ಎಷ್ಟು ವರ್ಷದಿಂದ ಮಾಡ್ತೀರಿ ತಾಯಿ?
ನಾ ಇಪ್ಪತ್ತು ವರ್ಷ ಆತ್ರಿ ಮಾಡಾಕತ್ರಿ ಇದು.
ಇಪ್ಪತ್ತು ವರ್ಷ ಆಯ್ತಾ?
ಮುಂದಿನ ಅವ್ರಿಗೆ ಹತ್ರ ಆಗ್ಲಿಲ್ಲ, ಮುಂದಿನ ಅವ್ರಿಗೆ ಹತ್ರ ಆಗ್ಬೇಕಲ್ಲ.
ಇಲ್ಲಿ ಜಕಾತಿ ಇಸ್ಕೊಳಕ್ ಬರ್ತಾರ್ರಿ ಮತ್ತರ?
ಹಾ, ಬರ್ತಾರೆ ಸರ್.
ಎಟ್ ಇಸ್ಕೋತಾರ್ರಿ?
ಹತ್ತು ರೂಪಾಯಿ ಇಸ್ಕೋತಾರೆ.
ಹತ್ತು ರೂಪಾಯಿ ಜಕಾತಿ.
ಹಾ ರೀ.
ಓಕೆ. ಜಕಾತಿ ಇಸ್ಕೊಳಕ್ ಬರ್ತಾರ್ರಿ? ಎಟ್ ಇಸ್ಕೋತಾರ್ರಿ? ಹತ್ತು ರೂಪಾಯಿ ಇಸ್ಕೋತಾರ್ರಿ.
ನೀ ಯಾವ ನಾನು ಕೇಳ, ನೀ ಯಾವ ನಾನು ಕೇಳ,
ಜಕಾತಿ ಇಸ್ಕೋತಾರ್ರಿ?
ಹಾಂ ರೀ.
ಎಟ್ ಇಸ್ಕೋತಾರ್ರಿ?
ಇಪ್ಪತ್ತು ರೂಪಾಯಿ, ಇಪ್ಪತ್ತು ಇಪ್ಪತ್ತು ರೂಪಾಯಿ ರೀ.
ಎಟ್ರಿ?
ನನ್ನ ಕಡೆ ಯಾವ ಬರ್ತಾನ ಅವಾಗ ಅಂತಾರ. ಜಗಳ ಇಲ್ಲ.
ಅಜ್ಜಿ ಹೇಳಿ, ಏನಾಗಿದೆ ಸಮಸ್ಯೆ ನಿಮ್ಗೆ?
ಒಟ್ ಏನಿಲ್ಲಪ್ಪ, ರೊಕ್ಕಕ್ಕೆ ಕೂಡ ಕುಂದಿರ್ತಾರು, ಎಲ್ಲಿ ಕುಡುನು? ಆ ಜಕಾತಿ ಅವ್ರ ಒಟ್ಟ ಕೊಡ್ಲಿಕ್ಕ ನೀವು ಒಟ್ಟ ಕಸಬಾಗಿನ ಒಯ್ತಾರ.
ಯಾರು ರೊಕ್ಕ ಕೇಳೋರು? ಯಾರು ಕಸ್ಬರ್ಗಿ ಒಯ್ತಾರ?
ಹಾ,
ಎಟ್ ಕೇಳ್ತಾರ ಜಕಾತಿ ಅವ್ರು?
ಜಕಾತಿ ಅವ್ರ ಹತ್ತು ರೂಪಾಯಿ ಪೂರಾ ಕೇಳ್ತಾರೆ. ಹಂಗ ಮಾಡೋದಪ್ಪ ಹೇಳಿ ನೋಡುನು.
ಎಟ್ ವರ್ಷದಿಂದ ಕೇಳಾಕತ್ತಾರ ಇದನ್ರಿ?
ಇದ ಐದಾರು ವರ್ಷ ಆತಿ ಹಿಂಗ ತಗೊಳಕತ್ತಾರ.
ಹಿಂಗ ತಗೊಳಕತ್ತಾರ. ನೀವು ಅದ್ರ ಚೀಟಿ ಅದು ಕೇಳಿರಿ?
ಹಾ, ನಾವ್ ಚೀಟಿ ಕೊಡೋಣ ಕೊಡಂಗಿಲ್ಲ, ಹಂಗ ಹೋಗ್ಬಿಡ್ತಾರ.
ಓಕೆ, ಎಲ್ಲ ನಾವು ಮೇ ಮ್ಯಾಗ ಅಧಿಕಾರಿಗಳು ನಾವು ಇದನ್ನ ತಿಳಿಸ್ತೀವಿ ಅಂತ ಹೇಳ್ಬೇಕಾಗಿತ್ರಿ.
ನಾವ್ ಇಳಿಸ್ ತಿಳಿಸ್ತೇವ, ನೀ ಕುಂದ್ರದಿದ್ರ ಕುಂದ್ ಕುಂದ್ರಲಿಕ್ಕೆ ಹೋಗಿ ಬಿಡತ್ತದ ತೆಗೆದು ಒಗಿತಾರ್ರಿ.
ನಿಮ್ಮ ಸಾಮಾನ್ಯಗಳು ಎಲ್ಲ ತೆಗೆದೋಗಿತ್ತಾರ್ರಿ.
ಹಾ, ನಾವ್ ಬಡ್ರಿ ಹಂಗ್ ಮಾಡ್ಬೇಕಪ್ಪ ಹೇಳ.
ಹ್ಮ್ ಹ್ಮ್ ಇದು.
ಮತ್ತ ನಮಗ ಒಂದ್ ಛತ್ರಿಗೆ ಮಾಡಿ ಕೊಡ್ರಿಲ್ಲ, ನಮಗ್ ಎಂತ ಬಿಸಿಲಾಗ ಕೂತೀವಿ ಹೆಣ್ಮಕ್ಳು. ಎಲ್ಲಾರಿಗೂ ಬಾಳಿಕಾಯವ್ರಿಗೆ ಎಲ್ಲಾರು ಕೊಟ್ರೆ ನಮಗ್ ಛತ್ರಿ ಇಲ್ಲ.
ಒಂದೊಂದು ಹತ್ತು ಸಾವಿರ ಪಗಾರ ಅದಾವ, ಹಿಂಗೆ ಕೊಡ್ತೀರಿ ನಾಲ್ಕು ಮಂದಿದು ತಿಂಗಳ ನಲ್ವತ್ತು ಸಾವಿರ ರೂಪಾಯಿ ಆತ್ರಿ. ಹತ್ತು ಸಾವಿರ ಅದಾವ್ರಿ. ಹ್ಞೂ ರೀ. ಏನ್ ಮಾಡ್ತೀವಿ ನೋಡು ನಾವು. ಇವ ಹೆಚ್ಚಿನ ಗಂಟೆ ಮೊನ್ನೆ ಫೋನ್ ಹಚ್ಚಿರಿ ಎಬ್ಸಂಗಿಲ್ರಿ, ಒಟ್ಟ ಫೋನ್ ಹಚ್ಚಿರಿ ಎಬ್ಸಂಗಿಲ್ಲ ನಾವು.
खड़े रह, खड़े रह, इधर मारना.
ಮೊಬೈಲ್.